ಸಿಂಗರ್ ಮಂಗ್ಲಿ ಅವರ ಸ್ಥಿತಿ ಈಗ ಹೇಗಿದೆ, ಗಂಭೀರವಾಗಿದೆಯಾ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸಿಂಗರ್ ಮಂಗ್ಲಿ ಅವರು ಕನ್ನಡದಲ್ಲೂ ಕೂಡ ರೋಬೋಟ್ ಸಿನಿಮಾದ ಮೂಲಕ ಆಡಿ ಸಾಕಷ್ಟು ಕನ್ನಡ ಸಿನಿಮಾಗಳಿಗೂ ಕೂಡ ಆಡಿದ್ರು ಅಂತ ಹೇಳ್ಬೋದು. ಅಲ್ಲಿನ ಹಿಟ್ಟಾದ ನಂತರ ಅವರು ಕೂಡ ಒಳ್ಳೆ ನೇಮು ಫೇಮ್ ಎರಡು ಕೂಡ ಬಂತು. ಒಳ್ಳೆ ಅದ್ಭುತವಾದ ನೃತ್ಯಗಾರ್ತಿ ಹಾಗೂ ಅದ್ಭುತವಾದ ಸಿಂಗರ್ ಅಂತಲೂ ಕೂಡ ಎರಡು ಕೂಡ ಅನ್ನಿಸ್ಕೊಂಡ್ರು. ಕನ್ನಡದ ಎರಡನೇ ಬಿ ಜಯಶ್ರೀ ಅವರು ಅಂತಲೂ ಕೂಡ ಹೇಳಿದ್ರು, ಕರೆದ್ರು ಅಂತ ಹೇಳ್ಬೋದು ಇವರನ್ನು. ಸದ್ಯ ಇಂಥ ಅತ್ಯದ್ಭುತವಾದ ಕಲಾವಿದ ಮತ್ತು ದೊಡ್ಡ ಸಿಂಗರ್ ಆಗಿರುವಂಥ ಆಂಧ್ರದಲ್ಲಿ ತೆಲುಗುನಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಇದೇ ರೀತಿ ಒಂದು ಈವೆಂಟ್ ಒಂದನ್ನು ಮುಗಿಸಿಕೊಂಡು ಮಧ್ಯರಾತ್ರಿಗೆ ಮೂರು ಗಂಟೆ ಸುಮಾರಿನಲ್ಲಿ ಹೊರಟಿದ್ದರು. ಅದರಂತೆ ಅವರು ಹೈದರಾಬಾದ್ನ ಅವ್ರ ಅಪಾರ್ಟ್ಮೆಂಟ್ಗೆ ಹೋದಾಗ, ಅಪಾರ್ಟ್ಮೆಂಟಿಗೆ ಇನ್ನೇನು ಹೈದರಾಬಾದ್ನಲ್ಲಿ ಇನ್ನೊಂದು ಎಂಟತ್ತು ಕಿಲೋಮೀಟರ್ ಅಂತರದಲ್ಲಿ ಇರಬೇಕಾದ್ರೆ ಮುಂದ್ಗಡೆಯಿಂದ ಬಂದಂಥ ಹೊಡೆದಿದ್ದಂಥ ಟ್ರಕ್ಕಿಗೆ ಫೋರ್ಸ್ಗೆ ನಾಲ್ಕೈದು ಪಲ್ಟಿ ಹೊಡೆದಿದ್ದ ಕಾರು. ಇದು ಹೊಡೆದಂಥ ಪರಿಣಾಮವಾಗಿ ಸ್ವಲ್ಪ ಇವರ ಸ್ಥಿತಿ ಇನ್ನೂ ಕೂಡ ಗಂಭೀರವಾಗಿದೆ ಅಂತ ಹೇಳಲಾಗುತ್ತೆ. ಮಂಗ್ಲಿಯವರ ಸ್ಥಿತಿ ಅಲ್ಲಿ ಡ್ರೈವರ್ ಕೈ ಮತ್ತು ಕಾಲಿಗೆ ತೀವ್ರದ ಪೆಟ್ಟು ಬಿದ್ದಿದೆ. ಇನ್ನು ಮಂಗ್ಲಿಯವರಿಗೆ ತಲೆಗೆ ಮತ್ತು ಕೈಯ ಭಾಗಕ್ಕೆ ಹಾಗೆ ಎದೆಯ ಭಾಗಕ್ಕೆ ತುಂಬಾ ಪೆಟ್ಟಾಗಿದೆ ಅಂತ ಸಹ ಹೇಳಲಾಗ್ತದೆ. ಸದ್ಯ ಹೆಚ್ಚಿನ ಚಿಕಿತ್ಸೆಯನ್ನು ಈಗ ಆಸ್ಪತ್ರೆಗೆ ಕೊಡ್ತಿದ್ದಾರೆ, ಸೂಕ್ತವಾಗಿ ಸ್ಪಂದಿಸ್ತಿದ್ದಾರೆ ಅಂತ ಕೂಡ ವೈದ್ಯರು ಕೂಡ ಈ ಮೂಲಕ ಸ್ಪಷ್ಟ.